Welcome back to my YouTube channel Rajanikanth Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಂದಿನಂತೆ ಇವತ್ತು ಕೂಡ ಒಂದು ತರಕಾರಿ ಬಗ್ಗೆ ನಾವು ಸಾಕಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಯಾವುದಪ್ಪ ಆ ತರಕಾರಿ ಅಂದರೆ ಬೀಟ್ರೋಟ್. ಬೀಟ್ರೋಟ್ ಬಗ್ಗೆ ನಾವಿವತ್ತು ಹಲವಾರು ಆರೋಗ್ಯಕರ ಪ್ರಯೋಜನಗಳೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಡುಗೆ ಮನೆ ಡಾಕ್ಟರ್ಸ್ ಅಂದರೆ ನಮ್ಮ ಗೃಹಿಣಿಯರು ಈ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ನೋಡಿ. ಪ್ರತಿಯೊಬ್ಬರು ಬೀಟ್ರೋಟ್ ಸೇವಿಸೋರು ಅದರಿಂದ ಎಷ್ಟು ಆರೋಗ್ಯಕರ ಪ್ರಯೋಜನಗಳಿದೆ ಅಂತ ಕೇಳಿದ್ರೆ ನಿಜವಾಗ್ಲೂ ಪ್ರತಿದಿನ ನೀವು ಒಂದು ಬೀಟ್ರೋಟ್ ತಿಂದೇ ತಿಂತೀರ. ಸುಂದರವಾದ ಮಾಣಿಕ್ಯ ಕೆಂಪು ಬಣ್ಣದ ಬೀಟ್ರೋಟ್ ಹಲವಾರು ಪೋಷಕಾಂಶಗಳಲ್ಲಿ ಸಮೃದ್ಧವಾಗಿದೆ. ಅದು ನಮ್ಮ ಒಟ್ಟಾರೆ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ. ಬೀಟ್ರೋಟ್ ವಿಟಮಿನ್ಗಳ ಆಗರವಾಗಿದೆ. ಇದರಲ್ಲಿ vitamin A, vitamin C, calcium, ಫೈಬರ್ಗಳು, ಕಬ್ಬಿಣ, ಫೋಲೇಟ್ಗಳು ಸಮೃದ್ಧವಾಗಿದೆ. ಕಡಿಮೆ ಕ್ಯಾಲೋರಿಗಳನ್ನು ಹೊಂದಿದೆ. ಅವು ಪೊಟ್ಯಾಷಿಯಂ, ಮ್ಯಾಂಗನೀಸ್ ಮತ್ತು ಉತ್ಕರ್ಷಣ ನಿರೋಧಕಗಳಲ್ಲಿ ಸಮೃದ್ಧವಾಗಿದೆ. ಬೀಟ್ರೋಟ್ ಬಹಳ ಆಕರ್ಷಕ ಬಣ್ಣವನ್ನು ಪಡೆದುಕೊಂಡಿದೆ. ಇದು ಬೆಟಾನಿನ್ ಎಂಬ ಸಸ್ಯವರ್ಗ ದ್ರವ್ಯದಿಂದಾಗಿದೆ. ಬೆಟಾನಿನ್ ಪಾಲಿಫಿನಾಲ್ಗಳಿಗೆ ಸೇರಿದ ಉತ್ಕರ್ಷಣ ನಿರೋಧಕವಾಗಿದೆ. ರಕ್ತದ ಒತ್ತಡವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತೆ ನಮ್ಮ ಬೀಟ್ರೋಟ್. 200-250 ಮಿಲಿ ಗ್ಲಾಸ್ ಬೀಟ್ರೋಟ್ ರಸವನ್ನು ಸೇವಿಸುವುದು ಅಥವಾ ಸಾಲಡ್ಗಳಿಗೆ 80 ಅಥವಾ 100 ಗ್ರಾಂ ಬೀಟ್ರೋಟ್ ಸೇರಿಸುವುದು ಕಡಿಮೆ ರಕ್ತದ ಒತ್ತಡಕ್ಕೆ ಸಹಾಯ ಮಾಡುತ್ತೆ. ಸುಮಾರು 6 ಗಂಟೆಗಳ ಕಾಲ ಇದರ ಪರಿಣಾಮ ಇರುತ್ತೆ. ಆದ್ದರಿಂದ ನಿಯಮಿತ ಸೇವನೆ ಪ್ರಯೋಜನಕಾರಿ. ಜೀರ್ಣಕ್ರಿಯೆಯ ಆರೋಗ್ಯವನ್ನು ಸುಧಾರಿಸುತ್ತೆ. ಇದು ಅಜೀರ್ಣಕ್ಕೆ ಸಹಾಯ ಮಾಡುತ್ತೆ. ಇದು ನಿಮ್ಮ ಕರುಳಿನ ಚಲನೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಮಲಬದ್ಧತೆಯಿಂದ ಪರಿಹಾರವನ್ನು ನೀಡುತ್ತೆ. ಹಾಗೆ ಹಲವಾರು ದೀರ್ಘಕಾಲದ ಕಾಯಿಲೆಗಳನ್ನು ಕಡಿಮೆ ಮಾಡಲು ಕೂಡ ಸಹಾಯ ಮಾಡುತ್ತೆ ಫ್ರೆಂಡ್ಸ್. ರಕ್ತದಲ್ಲಿನ ಸಕ್ಕರೆಯನ್ನು ನಿಯಂತ್ರಿಸುತ್ತೆ. ಬೀಟ್ರೋಟ್ ಆಲ್ಫಾ ಲಿಪೋಯಿಕ್ ಆಸಿಡ್ ಎಂಬ ಉತ್ಕರ್ಷಣ ನಿರೋಧಕವನ್ನು ಹೊಂದಿರುತ್ತೆ. ಅದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತೆ ಎಂದು ವಿಮರ್ಶೆ ಅಧ್ಯಯನಗಳು ತೋರಿಸಿವೆ. ರಕ್ತಹೀನತೆ ತಡೆಗಟ್ಟಲು ಸಹಾಯ ಮಾಡುತ್ತೆ. ಇದು ಸಾಮಾನ್ಯ ಕೆಂಪು ರಕ್ತ ಕಣಗಳನ್ನು ಉತ್ಪಾದಿಸಲು ಸಹಾಯ ಮಾಡುತ್ತೆ. ಬೀಟ್ರೋಟ್ ರಸವನ್ನು ನಿಯಮಿತವಾಗಿ ಕುಡಿಯುವುದು ಹಿಮೋಗ್ಲೋಬಿನ್ ಮಟ್ಟವನ್ನು ಸುಧಾರಿಸಲು ಸಹಾಯ ಮಾಡುತ್ತೆ ಮತ್ತು ಮುಟ್ಟಿನ ಅಸ್ವಸ್ಥತೆಗಳನ್ನು ತಡೆಯುತ್ತೆ. ಅಥ್ಲೆಟಿಕ್ ಕಾರ್ಯಕ್ಷಮತೆಯನ್ನು ಸುಧಾರಿಸಬಹುದು ಈ ಬೀಟ್ರೋಟ್ನ ಸೇವಿಸೋದ್ರಿಂದ. ಇದು ದೇಹದಲ್ಲಿ ಶಕ್ತಿ ಉತ್ಪಾದನೆ ಹೆಚ್ಚಿಸುತ್ತೆ. ಬೀಟ್ರೋಟ್ ನಿಮ್ಮ ರಕ್ತದ ಹರಿವನ್ನು ವೇಗವಾಗಿ ಹರಿಯುವಂತೆ ಮಾಡುತ್ತೆ. ವ್ಯಾಯಾಮದ ಸಮಯದಲ್ಲಿ ಸ್ನಾಯುಗಳಿಗೆ ಹೆಚ್ಚು ಆಮ್ಲಜನಕ ನೀಡುತ್ತೆ. ಮೆದುಳಿನ ಶಕ್ತಿಯನ್ನು ಸುಧಾರಿಸುತ್ತೆ. ಮೆದುಳಿಗೆ ರಕ್ತ ಪೂರೈಕೆಯನ್ನು ಹೆಚ್ಚಿಸಲು ಬೀಟ್ರೂಟ್ ಸಹಾಯ ಮಾಡುತ್ತೆ. ಏಕಾಗ್ರತೆಯನ್ನು ಸುಧಾರಿಸಲು ಕೂಡ ಸಹಾಯ ಮಾಡುತ್ತೆ ಈ ನಮ್ಮ ಬೀಟ್ರೂಟ್. ನಿರ್ವಿಷೀಕರಣದಲ್ಲಿ ಸಹಾಯ ಮಾಡುತ್ತೆ. ಬೀಟ್ರೂಟ್ ಒಂದು ನೈಸರ್ಗಿಕ ನಿರ್ವಿಷೀಕರಣವಾಗಿದ್ದು ಅದು ನಿಮ್ಮ ದೇಹವನ್ನು ಶುದ್ಧ ಮತ್ತು ಟಾಕ್ಸಿನ್ ಮುಕ್ತವಾಗಿಸಲು ಸಹಾಯ ಮಾಡುತ್ತೆ. ಬೀಟ್ರೂಟ್ನಿಂದ ಬೀಟ್ ಲೈನ್ಗಳು ರಕ್ತ, ಚರ್ಮ ಮತ್ತು ಯಕೃತ್ತನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತೆ. ಇದು ದೇಹದ ಸಾಮಾನ್ಯ ಕಾರ್ಯವನ್ನು ಹೆಚ್ಚಿಸುತ್ತೆ. ಆದ್ದರಿಂದ ನಿಮ್ಮ ಚಯಾಪಚಯ ಕ್ರಿಯೆಯನ್ನು ಹೆಚ್ಚಿಸಲು ಬೀಟ್ರೂಟ್ ಉತ್ತಮ ಆಯ್ಕೆಯಾಗಿದೆ. ಬೀಟ್ರೂಟ್ನಲ್ಲಿರುವ ಹೆಚ್ಚಿನ ಬೆಟಾಲಿನ್ ಸಾಂದ್ರತೆಯು ಟೈಪ್ 2 ಮಧುಮೇಹ, ಅಧಿಕ ರಕ್ತದೊತ್ತಡ, ಹೃದ್ರೋಗ, ಅಸ್ತಮಾ ಮತ್ತು ಬೊಜ್ಜು ಸೇರಿದಂತೆ ವಿವಿಧ ಉರಿಯೂತದ ಅಸ್ವಸ್ಥತೆಗಳಲ್ಲಿ ಸಹಾಯ ಮಾಡುತ್ತೆ. ನಿರಂತರ ಉರಿಯೂತಕ್ಕೆ ಸಹಾಯಕ. ಆರೋಗ್ಯಕರ ಜೀವನ ಶೈಲಿಯನ್ನು ಕಾಪಾಡಿಕೊಳ್ಳಲು ಮತ್ತು ರೋಗಗಳನ್ನು ದೂರವಿಡಲು ಬೀಟ್ರೂಟ್ ಬಳಸಲೇಬೇಕು. ಮೂಳೆಗಳ ಸವೆತ, ಬಳಲಿಕೆ, ಸುಸ್ತು, ಗರ್ಭಿಣಿ ಮಹಿಳೆಯರಿಗೂ ಉಪಯುಕ್ತ ಮತ್ತು ಕ್ಯಾನ್ಸರ್ನಿಂದ ರಕ್ಷಿಸುತ್ತೆ ಈ ನಮ್ಮ ಬೀಟ್ರೂಟ್. ಹಾಗೆ skin problems, hair problems, weight loss ಮಾಡೋರಿಗೆ ಈ ಬೀಟ್ರೂಟ್ ತುಂಬ ಉಪಯುಕ್ತ. ಹಬ್ಬ, ಒಂದು ಬೀಟ್ರೂಟಲ್ಲಿ ನಮ್ಮ ಆರೋಗ್ಯಕ್ಕೆ ಬೇಕಾಗುವಂಥ ಪೋಷಕಾಂಶಗಳು ಎಷ್ಟೆಲ್ಲ ಇದೆ, ನಮ್ಮ ಆರೋಗ್ಯಕ್ಕೆ ಎಷ್ಟೆಲ್ಲ ಲಾಭಗಳಿದೆ ಅಂತ ಗೊತ್ತಾಯ್ತಲ್ವಾ? ಇಷ್ಟೆಲ್ಲ ಪೋಷಕಾಂಶಗಳು ನಮಗೆ ಬೇಕು ಅಂದರೆ ಪ್ರತಿದಿನ ನಾವು ಒಂದು ಬೀಟ್ರೂಟ್ ತಿನ್ನಲೇಬೇಕಲ್ವಾ? ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟು ಇನ್ನೊಂದು ಯೂಸ್ಫುಲ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು.